Hi friends, welcome back. Friends, ಇವತ್ತು ಇದು ಶುಕ್ರವಾರದ vlog ನೋಡ್ತಾ ಇರ್ಬೋದು. ಮನೆ ಹತ್ರ ಸ್ವಲ್ಪ ಕೆಲಸ ಮಾಡ್ತಿ ಮಾಡಿಸ್ತಿದ್ದೀವಿ. ಸೊ ಅದಕ್ಕೋಸ್ಕರ ಬೆಳಗ್ಗೆ ಬೇಗ ಶುಕ್ರವಾರ ಪೂಜೆ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅವರು ಕೆಲಸ ಮಾಡೋರಿದ್ದರು, ಮನೆಗೆ ಒಳಗೆ ಹೊರ್ಗೆ ಓಡಾಡ್ತಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಪೂಜೆ ಮಾಡ್ತಿದ್ದೀನಿ. ನನಗೆ ಸ್ವಲ್ಪ ಫ್ರೆಶ್ ಆದಮೇಲೆ, ಹಾಗೆ ಮನೆಯೆಲ್ಲ ಕ್ಲೀನ್ ಆದಮೇಲೆ, ಒಳಗಡೆ ಜಾಸ್ತಿ ಯಾರಾದರೂ ಒಡ್ಡಾಡಿ ಗಲೀಜು ಮಾಡಿದ್ರೆ ಪೂಜೆ ಮಾಡೋಕ್ಕೆ ಮನಸ್ಸೇ ಬರೋಲ್ಲ. ಸೊ ಅದಕ್ಕೋಸ್ಕರ ಸಂಜೆ ಮಾಡಿಬಿಡೋಣ ಅಂಥೇಳಿ ಎಲ್ಲ ಇವಾಗ ಮನೆಯೆಲ್ಲ ನೀಟಾಗಿ ತೊಳ್ಕೊಂಡು, ಅವರು ಕೆಲಸ ಮುಗೀತು ಹೋದರು. ಸೊ ಇವಾಗೆಲ್ಲ ಮನೆ ನೀಟಾಗಿ ತೊಳ್ಕೊಂಡು, ದೇವ್ರ ಮನೆದೆಲ್ಲ ನೀಟಾಗಿ ತೊಳ್ಕೊಂಡು ಇವಾಗ ಪೂಜೆ ಮಾಡ್ತಿದ್ದೀನಿ. ನನಗೆ ಶುಕ್ರವಾರ ಅಂದರೆ ಬೆಳಗ್ಗೆನೇ ಮಾಡಬೇಕು, ಇಲ್ಲ ಸಂಜೆ ಮಾಡಬೇಕು. ಸೊ ನಾನು ಮಧ್ಯ ಒಂದು ಗಂಟೆ ಆ ಥರದ್ದೆಲ್ಲ ನಾನು ಮಾಡೋಕ್ಕೆ ಇಷ್ಟಪಡಲ್ಲ. ಅನಿವಾರ್ಯ ಅಂಥ ಟೈಮಲ್ಲಿ ಬಂದಾಗ ಮಾಡಬೇಕಾಗತ್ತೆ. ಬಟ್ ಅದರ್ ಟೈಮಲ್ಲಿ ಅದರ್ವೈಸ್ ನಾನು ಬೆಳಗ್ಗೆ ಬೆಳಗ್ಗೆನೇ ಮಾಡೋದು, ಇಲ್ಲಾಂದರೆ ಸಂಜೆ. ಸೊ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಮಾಡೋಣ, ಒಂದು ಗಂಟೆ ಆ ಥರ ನಾನು ಮಾಡೋದೇ ಇಲ್ಲ. ಸೊ ಶುಕ್ರವಾರ ಪೂಜೆ ಆದಷ್ಟು ಬೆಳಗ್ಗೆನೇ ಮಾಡಿ, ತುಂಬಾ ಒಳ್ಳೆಯದು. ನಂದು ಕೂಡ ಪೂಜೆ ಆಯಿತು. ನಾವು ಕೆಲಸ ಮಾಡಿಸ್ತಿರೋದು ವೀಡಿಯೋನ ಶೇರ್ ಮಾಡಿಲ್ಲ. ಮನೆ ಹತ್ರ ಸ್ವಲ್ಪ ಕಾಂಪೌಂಡ್ ಹಾಕಿಸ್ತಿದ್ವಿ, ಅದು ವೀಡಿಯೋ ಹಾಕ್ತೀನಿ. ಸ್ವಲ್ಪ ಚಿಕ್ಕದಾಗಿ ಕಾಂಪೌಂಡು ಹಾಳಾಗಿತ್ತು. ಸೊ ಅದನ್ನ ರಿಪೇರಿ ಮಾಡಿಸ್ತಾ ಇದ್ದೀವಿ. ರಿಪೇರಿ ಅನ್ನೋದಕ್ಕಿಂತ ಹೊಸ್ದಾಗೆ ಮಾಡಿಸ್ತಾ ಇದ್ದೀವಿ. ಸೊ ಗೈಸ್, ಕಾಫಿ ಮಾಡ್ತಾಯಿದ್ದೀವಿ. ಫುಲ್ ಡೇ ಕೆಲಸ ಇವತ್ತು. ಅವ್ರಿಗೆ ಅಡುಗೆ, ಆಮೇಲೆ ಅವ್ರಿಗೆ ಯಾವಾಗಲೂ ಪದೇ ಪದೇ ಟೀ ಕೇಳ್ತಾನೆ ಇರ್ತಾರೆ. ಸೊ ಕಾಫಿ ಕುಡ್ದಿರಲಿಲ್ಲ. ಸೊ ಅದಕ್ಕೋಸ್ಕರ ಕಾಫಿ ಮಾಡ್ಕೊಂಡಿದ್ದೀನಿ. ನನಗೆ ಟೀ ಅಷ್ಟೊಂದು ಇಷ್ಟ ಆಗಲ್ಲ, ಕಾಫಿ ಅಂದರೆ ಇಷ್ಟ. ಕಾಫಿನೂ ನಾನು ಸ್ವಲ್ಪ ಡಯಟಲ್ಲಿದ್ದಾಗ ಕಾಫಿ ಎಲ್ಲ ಉಫಿ ಅಂದರೆ ನಾನು ಕಾಫಿ ಎಲ್ಲ ಕುಡಿಯೋಕೆ ಹೋಗಲ್ಲ. ಆದಷ್ಟು ಬಿಸಿನೀರು, ಲೆಮನ್ ವಾಟ್ರು ಆ ಥರದ್ದೆಲ್ಲ ಕುಡಿತೀನಿ. ಗೈಸ್, ನೋಡ್ತಿರ್ಬೋದು, ನಾನು ಸ್ವಲ್ಪ ಹೊತ್ತು ಗ್ಯಾಸ್ ಮೇಲೆ ಇಟ್ಟು ಒಂದು ಐದು ನಿಮಿಷ ಹೊರಗಡೆ ಕೆಲಸ ಮಾಡ್ತಿದ್ದೆ. ಅದರದ್ದು ನೆನಪೇ ಇಲ್ಲ. ನಾನು ಗ್ಯಾಸ್ ಮೇಲೆ ಏನು ಇಟ್ಟಿದ್ದೀನಿ ನೆನಪೇ ಇಲ್ಲ. ಯಾವ ಥರ ಸೀದೋಗಿದೆ ನೋಡಿ. ಯಾವುದೇ ಆದರೂ ಅಷ್ಟೇ, ಗ್ಯಾಸ್ ಮೇಲೆ ಅಡುಗೆ ಮಾಡ್ತಾಯಿದ್ರೆ ಅದ್ರ ಕಾನ್ಸಂಟ್ರೇಷನ್ನು ಅಡುಗೆ ಮುಗಿದ ಮೇಲೆ ನಾವು ಹೊರಗಡೆ ಹೋಗಬೇಕು. ನಾವು ಅಡುಗೆ ಮೇ ಅಡುಗೆನ ಒಲೆ ಮೇ ಗ್ಯಾಸ್ ಮೇಲೆ ಇಟ್ಟು ಹೊರಗಡೆ ಹೋಗಿ ಬರ್ತೀವಿ ಅಂದರೆ ಅದ್ರ ನೆನಪೇ ಹೊರ್ಟೋಗ್ಬಿಟ್ಟಿರುತ್ತೆ. ಸೊ ನಾನೊಂದು ಐದು ನಿಮಿಷ ಲೇಟಾಗಿ ಬಂದಿದ್ದಕ್ಕೆ ಎಲ್ಲ ಸೀದು ಸ್ಮೆಲ್ ಬರ್ತಿರ್ಬೇಕಾದ್ರೆ ನನಗೆ ಗೊತ್ತಾಯಿತು. ಹಾಗೆ ನಾನು ಇಡ್ಲಿಗೆ ನೆನೆಸಿದ್ದೆ. ನಾನು ಇಡ್ಲಿಗೆ ಯಾವಾಗಲೂ ಸಪ್ರೇಟಾಗಿ ನೆನೆಸೋದು. ಉದ್ದಿನಬೇಳೆ, ಮೆಂತ್ಯನ, ಹಾಗೆ ಅಕ್ಕಿ ಸಪ್ರೇಟು, ಡಿಪೋ ಅಕ್ಕಿ ತಗೊಳ್ತೀನಿ. ಅನ್ನನೂ ಸಪ್ರೇಟಾಗಿ ನೆನೆಸ್ತೀನಿ. ಅನ್ನಕ್ಕೆ ನಾನು ಸಂಜೆಗೆ ಇಡ್ಲಿಗೆ ರುಬ್ಬ ಹಾಕ್ಕಂತೀನಿ ಅನ್ನನ ಅಂತ ಅಂದರೆ, ಮಧ್ಯಾಹ್ನನೇ ಅದಕ್ಕೆ ಅನ್ನಕ್ಕೆ ನೀರು ಹಾಕಿಡ್ತೀನಿ. ಆ ಅನ್ನ ಮೆತ್ತಗಾಗಿರಲ್ಲ, ಗಟ್ಟಿಯಾಗಿ ಹಂಗೆ ಕೊಬ್ಬಾಗಿರುತ್ತೆ. ಸೊ ಆವಾಗ ಅನ್ನ ಹಾಕಿದ್ರೂ ಚ ಇಡ್ಲಿ ಏನೂ ಹಾಳಾಗಿ ಇದಾಗಿರಲ್ಲ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗೂ ಬರುತ್ತೆ ಇಡ್ಲಿ, ಸೂಪರಾಗಿ ಬರುತ್ತೆ ಸ್ಮೂತಾಗಿ. ಆದಷ್ಟು ಎಲ್ಲ ಒಟ್ಟಿಗೆ ನೆನೆಸಿದ್ರೆ ಚೆನ್ನಾಗಾಗಲ್ಲ, ಸಪ್ರೇಟಾಗಿ ನೆನೆಸಿ ಸಪ್ರೇಟಾಗಿ ನೆನೆಸಿ ಅನ್ನಕ್ಕೆ ನೀರು ಹಾಕಿ ಅನ್ನನ ಚೆನ್ನಾಗಿ ಹಿಂಡ್ಕೊಂಡು ನೀರನ್ನ ತೆಗೆದು ರುಬ್ಬೋದಕ್ಕೆ ಹಾಕ್ಕೊಳ್ಳಿ. ಸಪ್ರೇಟಾಗಿ ರುಬ್ತೀನಿ ನಾನು. ಅನ್ನನೂ ಸಪ್ರೇಟು, ಉದ್ದಿನಬೇಳೆ, ಮೆಂತ್ಯ ಎಲ್ಲ ಸಪ್ರೇಟಾಗಿ ರುಬ್ಬೋದು. ಹಾಗೆ ಅಕ್ಕಿನ ತರ್ತರಿಯಾಗಿ ರುಬ್ತೀನಿ ಒಂದು ಹದದಲ್ಲಿ. ಹಾಗೆ ಸಾಫ್ಟಾಗಿ, ಅಂದರೆ ದೋಸೆ ರುಬ್ತೀವಲ್ಲ ಆ ಥರ ರುಬ್ಬಲ್ಲ, ಯಾಕಂದರೆ ಸ್ವಲ್ಪ ಗಟ್ಟಿ ಆಗುತ್ತೆ ಅಂತ. ಹಾಗೆ ರುಬ್ಬಿದ ರುಬ್ಬ ಆದಮೇಲೆ ನಾನು ಉಪ್ಪೆಲ್ಲ ಹಾಕಿ ಈಕ್ವಲಾಗಿ ಮಿಕ್ಸ್ ಮಾಡಿಬಿಡ್ತೀನಿ ಹದವಾಗಿ. ಸರಿ, ತುಂಬ ಚೆನ್ನಾಗಿ ರೈಸ್ ಆಗುತ್ತೆ ಈಕ್ವಲಾಗಿ ಇದ್ದಾದರೆ. ಹಾಗೆ ಮಕ್ಕಳಿಗೆ ಈಗ ಸಮ್ಮರ್ ಆದ್ರೂ ನಾವು ಸಮ್ಮರ್ ಕ್ಯಾಂಪು ಆ ಥರದ್ದೆಲ್ಲ ಏನೂ ಕಳಿಸ್ತಿಲ್ಲ. ಇಬ್ಬರು ಕೂಡ ಸ್ವಿಮ್ಮಿಂಗ್ ಹೋಗ್ತಿದ್ದಾರೆ. ಸೊ ಅದಕ್ಕಾಗಿ ಕ್ಲಾಸಲ್ಲಿ ಸಮ್ಮರ್ ಕ್ಯಾಂಪೆಲ್ಲ ಇದೆ ಅವ್ರಿಗೆ. ಚಿಕ್ಕವನಿಗಿದೆ, ದೊಡ್ಡವನಿಗೆ ಇನ್ನೇನು ಬೋರ್ಡಿಂಗ್ ಅಲ್ವಾ, ಸೊ ಆ ಥರದ್ದೆಲ್ಲ ಏನಿಲ್ಲ. ಆದರೂ ಮನೇಲಿ ಒಂದು ಹತ್ತು ನಿಮಿಷ ಕೂರಿಸಿ ಅವ್ರಿಗೆ ಏನಾದ್ರೂ ರೈಟಿಂಗ್ ಆಗಲಿ ರೀಡಿಂಗ್ ಆಗಲಿ ಕೊಡ್ತೀನಿ, ಬರೆಯೋದಕ್ಕೆ ಓದೋದಕ್ಕೆ ಕೊಡ್ತೀನಿ. ಸೊ ಅವನು ದೊಡ್ಡವನು, ಅವನು ಬೋರ್ಡಿಂಗಲ್ಲಿರೋದ್ರಿಂದ ಅವನಿಗೆ ನಾನ್ ವೆಜ್ಜು ಆ ಥರದ್ದೆಲ್ಲ ಏನೂ ಸಿಗೋಲ್ಲ. ಸೊ ಅವನು ಯಾವಾಗ ಊರಿಗೆ ಬರ್ತಾನೆ ಆವಾಗಲೇ ಅವ್ನಿಗೆ ನಾನ್ ವೆಜ್ಜು. ಸೊ ಅದಕ್ಕೋಸ್ಕರ ಅವನಿಗೆ ಎಗ್ ರೈಸ್ ಬೇಕು ಅಂದ. ಅವನು ಎಗ್ ರೈಸ್ ಅಂದರೆ ತುಂಬ ಇಷ್ಟಪಟ್ಟು ತಿಂತಾನೆ. ಅದಕ್ಕೆ ಸಿಂಪಲಾಗಿ ನಿಂಬೆಹಣ್ಣು ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ, ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅವನು ಏನು ಇಷ್ಟಪಡ್ತಾನೆ ಅದನ್ನೇ ಜಾಸ್ತಿ ನಾವು ಮಾಡ್ತಾಯಿರೋದು. ಯಾಕಂದರೆ ಅವನಿಗೆ ಇನ್ನೊಂದು ಒಂದುವರೆ ತಿಂಗ್ ಒಂದು ತಿಂಗ್ಳು ಇರ್ತಾನೆ, ಆಮೇಲೆ ಹೋಗ್ಬಿಡ್ತಾನೆ. ಸೊ ಗೈಸ್, ನಮ್ಮ ಮನೇಲಿ ನಾನ್ ವೆಜ್ಜು ಅಥವಾ ಯಾವುದೇ ಊಟ ಇದ್ರೂ ಸಂಜೆ ಟೈಮು ಕ್ಯಾರೆಟು, ಸೌತೆಕಾಯಿ ಈ ಥರ ಹಸಿದು ಇದ್ದೇ ಇರುತ್ತೆ. ಅಂದರೆ ಫುಡ್ಡು ಜಾಸ್ತಿ ಜೀರ್ಣ ಆಗುತ್ತೆ, ಚೆನ್ನಾಗಿ ಡೈಜೆಷನ್ ಚೆನ್ನಾಗಿ ಆಗುತ್ತೆ ಅಂತ ನಮ್ಮ ಮನೆಯವರು ತುಂಬ ಈ ಥರ ತರಕಾರಿ, ಯಾವುದೇ ತರಕಾರಿ ಇದ್ರೂ ಹಸಿ ತರಕಾರಿನ ತುಂಬ ಇಷ್ಟಪಡ್ತಾರೆ ತಿನ್ನೋಕ್ಕೆ. ಊಟದ ಜೊತೆ ಜಾಸ್ತಿ ಈ ಥರ ತೀರ ತಿನ್ನೋಕ್ಕೆ ಇಷ್ಟಪಡ್ತಾರೆ. ಎಗ್ ರೈಸ್ಗೆ ಆ ರೈಸು ಸ್ವಲ್ಪ ಉಡುಡಿಯಾಗಿದ್ದರೆ ಚೆನ್ನಾಗಾಗುತ್ತೆ, ಮೆತ್ತಗಿದ್ರೆ ಟೇಸ್ಟ್ ಇರೋಲ್ಲ, ಟೇಸ್ಟ್ ಆಗಲ್ಲ. ಸೊ ಹಾಗಾಗಿ ನಾನು ಒಂದು ಹತ್ತು ನಿಮಿಷ ಮುಂಚೆನೇ ರೈಸ್ ಮಾಡಿಟ್ಟು ಆರೋದಕ್ಕೆ ಅಂತ ರೈ ಅನ್ನನ ಇಟ್ಟಿದ್ದೆ. ಈಗ ಒಗ್ಗರಣೆ ಮಾಡ್ಕೊತಿದ್ದೀನಿ. ಆದಷ್ಟು ಎಗ್ ರೈಸ್ಗೆ ಸ್ವಲ್ಪ ಖಾರ ಖಾರವಾಗಿದ್ರೇ ಚೆನ್ನಾಗಿರುತ್ತೆ. ಯಾಕಂದರೆ ಸ್ವಲ್ಪ ಸಪ್ಪೆ ಸಪ್ಪೆ ಅನ್ಸಿದ್ರೆ ಅಷ್ಟೊಂದು ರುಚಿನೇ ಇರೋಲ್ಲ. ನಾನು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಈರುಳ್ಳಿ ಚೆನ್ನಾಗಿ ಇದು ಬಾಡಬೇಕು. ಎಗ್ ರೈಸ್ಗೆ ಸಾಮಾನ್ಯವಾಗಿ ಮೊಟ್ಟೆ ಬಾಯಿಗೆ ಸಿಗೋ ಥರ ಇರಬೇಕು, ಈರುಳ್ಳಿ ಈ ಥರದ್ದೆಲ್ಲ ಜಾಸ್ತಿ ಸಿಗೋ ಥರ ಇರಬಾರ್ದು. ಇದನ್ನೆಲ್ಲ ಚೆನ್ನಾಗಿ ಬಾಡಿಸಿ, ಆದಷ್ಟು ಎಷ್ಟು ಚೆನ್ನಾಗಿ ಬಾಡಿಸ್ತೀರಾ ಅಷ್ಟು ಚೆನ್ನಾಗಿ ಹದವಾಗಿ ಮಸಾಲೆ ಎಲ್ಲ ಹೊಂದ್ಕೊಳುತ್ತೆ. ಹಾಗೆ ನಾನು ಸ್ವಲ್ಪ ಧನಿಯಾ ಪುಡಿ ಒಂದು ಅರ್ಧ ಚಮಚ, ಒಂದು ಅರ್ಧ ಚಮಚ ಖಾರದ ಪುಡಿ, ಒಂದು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿ ಚೆನ್ನಾಗಿರುತ್ತೆ. ಖಾರದ ಪುಡಿ ನಿಮಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಅಂದರೆ ನನಗೆ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂತ. ಹಾಗೆ ನನಗೆ ಗರಂ ಮಸಾಲೆ ಪೌಡರ್ ಇರಲಿಲ್ಲ ಅಂತ ಬಿರಿಯಾನಿ ಪೌಡರ್ನ ಸ್ವಲ್ಪ ಸೇರಿಸ್ಕೊತಿದ್ದೀನಿ. ಗರಂ ಮಸಾಲ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ.
ಗೈಸ್, ಈಗ ಆಲ್ಮೋಸ್ಟ್ ಎಲ್ಲ ಆಯಿತು. ನಾನೀಗ ಮೊಟ್ಟೆನ ಒಡೆದಾಕಂತಿದ್ದೀನಿ. ಮೊಟ್ಟೆನ ನಿಮ್ಗೆ ಇಷ್ಟ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನಾನು ನಾನಿವತ್ತು ಒಂದು ಆರರಿಂದ ಏಳು ಮೊಟ್ಟೆ ಸೇರಿಸ್ಕೊಂತಿದ್ದೀನಿ. ಅಂದರೆ ರೈಸಲ್ಲಿ ಮೊಟ್ಟೆ ಜಾಸ್ತಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತ. ನಮ್ಮ ಮಕ್ಕಳು ಈ ಥರದ್ದೆಲ್ಲ ಚೆನ್ನಾಗಿ ತಿಂತಾರೆ. ಮೊಟ್ಟೆ ತಿಂದಷ್ಟು ಒಳ್ಳೆಯದು ದೇಹಕ್ಕೆ. ಸೊ ಅದಕ್ಕೋಸ್ಕರ ತಿನ್ನೋ ಅಂಥದ್ದನ್ನ ಸ್ವಲ್ಪ ಚೆನ್ನಾಗಿ ತಿನ್ನಬೇಕು. ಇದರಲ್ಲಿ ಎಗ್ ರೈಸ್ಗೆ ಮೇಯ್ನಾಗಿ ನನಗೆ ತಿಳಿದಿರಂಗೆ ನಿಂಬೆಹಣ್ಣು. ನಿಂಬೆಹಣ್ಣು ಒಳ್ಳೆ ಫ್ಲೇವರ್ ಕೊಡುತ್ತೆ, ಎಗ್ ರೈಸ್ಗೆಲ್ಲ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಜಾಸ್ತಿ ಒಂದು ಒಂದನ್ನಂತೂ ನಾನು ಇಷ್ಟು ರೈಸ್ ಮಾಡ್ತಿದ್ದೀನಿ ಅಂದರೆ ಒಂದು ನಿಂಬೆಹಣ್ಣನ್ನು ಪೂರ್ತಿ ನಾನು ಹಿಂಡ್ತೀನಿ. ತುಂಬಾ ಒಳ್ಳೆ ಟೇಸ್ಟ್ ಕೊಡುತ್ತೆ. ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರೆ ಒಳ್ಳೆ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಎಷ್ಟು ಹಾಕ್ತೀವೋ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಒಳ್ಳೆ ಟೇಸ್ಟಾಗಿರುತ್ತೆ ಎಗ್ ರೈಸು. ಗೈಸ್, ನೋಡ್ತಿರ್ಬೋದು ನನಗೆ ಎಲ್ಲ ರೆಡಿ ಆಯಿತು. ಈಗ ಎಲ್ಲ ಊಟಕ್ಕೆ ಕೂತ್ಕೊತ ಇದ್ದೀವಿ. ಸಂಜೆ ಟೈಮ್ ಮಾತ್ರ ನಾವು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು. ಮಧ್ಯಾಹ್ನ ನಮ್ಮ ಮನೆಯವರು ಇರೋಲ್ಲ, ಮಕ್ಕಳು ಟೇಬಲ್ ಮೇಲೆ ಹಾಕ್ಕೊಟ್ರೆ ತಿಂದ್ಬಿಡ್ತಾರೆ. ಸೊ ಅದಕ್ಕೋಸ್ಕರ ನಾವು ಸಂಜೆ ಟೈಮು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಈ ಥರ ನೆಲದ ಮೇಲೆ ಕೂತ್ಕೊಂಡು ಆರಾಮ್ಸೆ ಊಟ ಮಾಡ್ತೀವಿ. ನಾವು ಎಷ್ಟೇ ಟೇಬಲ್ ಮೇಲೆ ಕೂತ್ಕೊಂಡ್ರು ನೆಲದ ಮೇಲೆ ಕೂತು ಊಟ ಮಾಡೋದಷ್ಟು ತೃಪ್ತಿ ಸಿಗಲ್ಲ. ತುಂಬಾ ನನಗೆ ಒಳ್ಳೆ ಫೀಲ್ ಕೊಡುತ್ತೆ. ಅಷ್ಟು ಕಂಫರ್ಟಬಲಲ್ಲಿ ಕೂತು ನೆಮ್ಮದಿಯಾಗಿ ಊಟ ಮಾಡಿ ಎದ್ದೇಳ್ಬೋದು. ಸೊ ಗೈಸ್, ನಾವು ಕೂಡ ಊಟ ಮಾಡಿ ಮುಗಿಸ್ತೀವಿ. ಆದಷ್ಟು ತರಕಾರಿಗಳನ್ನು ಊಟದ ಜೊತೆ ಜಾಸ್ತಿ ತಿನ್ನೋದ್ರಿಂದ ಫುಡ್ಡು ಚೆನ್ನಾಗಿ ಡೈಜೆಷನ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಗೈಸ್ ನೋಡಿ, ನಾನು ಫುಲ್ ಡೇ ಇವತ್ತು ಕೆಲಸ, ಎಲ್ರಿಗೂ ಅಡುಗೆ, ಸೊ ಸ್ನಾನ ಮಾಡಿದಷ್ಟೇ ನಾನು ಏನು ಫೇಸಿಗೆ ಏನು ಕ್ರೀಮು ಗೀಮು ಏನೂ ಹಾಕಿಲ್ಲ, ಹಾಗೆ ಇದ್ದೇನೆ. ಸಮ್ ಮನೆ ಹತ್ರ ಇರೋದಲ್ವ, ಏನೆಲ್ಲಾದರೂ ಹೊರಗಡೆ ಹೋಗೋದಾದರೆ ಒಂಥರ. ಸೊ ಗೈಸ್, ನಾವು ಊಟ ಮಾಡ್ತಿದ್ದೀವಿ, ನಮ್ಮ ಮನೆಯವರು ಕೂಡ ಊಟಕ್ಕೆ ಕೂತಿದ್ದಾರೆ. ಸ್ವಲ್ಪ ಅವ್ರಿಗೆ ಕಾಲು ಕೆಳಗಡೆಗೆ ಕೂರೋಕ್ಕಾಗಲ್ಲ, ಅದಕ್ಕೆ ಮೇಲ್ಗಡೆನೇ ಕೂರ್ತಾರೆ. ಊಟ ಕೂಡ ಆಯಿತು. ಈಗ ಮನೆ ನನಗಾದಷ್ಟು ಯಾವಾಗ್ಲೂ ಮನೇನ ಕ್ಲೀನ್ ಮಾಡಿ ಮಲಗಿ ಅಭ್ಯಾಸ. ಹಾಗೆ ನಾನು ಯಾವಾಗಲೂ ಮಲಗಲ್ಲ, ಯಾಕಂದರೆ ನಮಗೆ ಊಟ ಆದ ತಕ್ಷಣ ಮನೆ ಕ್ಲೀನ್ ಮಾಡಬೇಕು, ಆವಾಗ ಒಂಥರ ತೃಪ್ತಿ ಆಗೋದು. ಮನೆ ಕ್ಲೀನ್ ಮಾಡಿ ಪಾತ್ರೆ ವಾಷಿಂಗ್ ಇದ್ದರೆ ಹಿಂದ್ಗಡೆ ವಾಷಿಂಗ್ ಏರಿಯಾ ಇದೆ, ಅಲ್ಲಿಗೆ ಇಟ್ಬಿಡ್ತೀನಿ. ನಾನು ಹಾಗೇ ಮಲಗಿ ಯಾವತ್ತೂ ಒಂಥರ ನನಗೆ ಬೇಜಾರು ಅನಿಸ್ತಿರುತ್ತೆ. ಮತ್ತು ಮಧ್ಯೆ ಯಾವಾಗಲೂ ನೀರು ಕುಡಿಯೋಕೆ ಏನಾರು ಎದ್ದಾಗ ಕಿಚನ್ ಈ ಥರ ಇದೆಯಲ್ಲಪ್ಪ ಅಂತ ಅನಿಸ್ಬಿಡುತ್ತೆ. ನಾವು ಪ್ರತಿನಿತ್ಯ ಅಲ್ಲೇ ಕತೆ ಕಳೆಯೋರು, ಅದನ್ನೇ ಚೆನ್ನಾಗಿ ಇಟ್ಕೊಂಡಿಲ್ಲ ಅಂದರೆ ಏನು ಚೆಂದ. ಬೆಳಗ್ಗೆ ಇಡ್ಲಿಗೆ ಗೊಜ್ಜು ಮಾಡೋದಕ್ಕೆ ಅಂತ ಕಡಲೆಕಾಳು ನೆನೆಸ್ತಾ ಇದ್ದೀನಿ. ಪ್ಲಸ್ ನಾನು ಈವ್ನಿಂಗ್ ವ್ಲಾಗ್ನ ನಮ್ಮ ಮನೇಲಿ ಯಾವ ಥರ ಇರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನಿಮ್ಮ ಮನೇಲಿ ಯಾವ ಥರ ಇರುತ್ತೆ ಸಂಜೆ ಒಂದು ರೊಟೀನ್ ಯಾವ ಥರ ಇರುತ್ತೆ ನನಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆವರೆಗೂ ವಾಚ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ. Thank you.